ಅಲ್ಲ, ಅದನ್ನು ಗಟ್ಟಿ ಧ್ವನಿಯಲ್ಲಿ ಅಥವಾ ಕೇಳೋದಾ ಅಥವಾ ವೆರಿ ಸಾಫ್ಟ್ ಸೂದಿಂಗ್?
ಗಟ್ಟಿ ಧ್ವನಿ ಬರುತ್ತೆ.
ಏನೋ ಅವಾಗಿಂದ ಸ್ಮೈಲ್ ನಮ್ಮ ಎದುರಿಗೆ ಅಂತ ಅಂತೀರ ಅಷ್ಟೇ. ಅವಾಗಿಂದ ಸ್ಮೈಲಲ್ಲೇ ಇದಾರೆ ಅವ್ರು ಅವಾಗಿಂದ.
ಇಲ್ಲ, ಜನರಲ್ ಆಗಿ ಸ್ಮೈಲ್ ಮಾಡ್ಕೊಂಡು ಇರ್ತಾಳೆ.
ಹಾ,
ಅವಳಿಗೇನೋ ಒಂದು ಯಾವಾಗಾರ ಇರಿಟೇಟ್ ಏನಾರ ಆದರೆ ಅವಾಗಷ್ಟೇ ಗಟ್ಟಿ ಧ್ವನಿ ಬರುತ್ತೆ.
ಯಾ, ನಂಗೆ
ಓಕೆ.
ಬಟ್ ಅವಳಿಗೆ ಒಳಗಡೆ ಇಟ್ಕೊಳಕ್ಕಾಗಲ್ಲ.
ಏನಿದ್ರು ಕೇಳ್ಬಿಡ್ಬೇಕು. I can't keep it in, ಒಳಗೆ ಇಟ್ಕೊಳಕ್ಕಾಗಲ್ಲ.
ಓ ಹಂಗೆ ಅಲ್ಲೇ ಡ್ರಾ.
ಅಲ್ಲೇ ಬಹುಮಾನ.
ಅಲ್ಲೇ.
ಬಟ್ ಅದನ್ನ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ತಿದ್ದೀರಿ ನೀವು ಅಂತ ಅನ್ಸ್ತಾ ಇದೆ.
ಯಾ,
<laughs>
ಅಷ್ಟಾಗ್ಬಿಟ್ರೆ ಸಾಕು ಲೈಫ್.
ಹ್ಮ್.
That's always ಏನೋ ನಮ್ಮನ್ನ ಇನ್ನೂ ಉತ್ಸಾಹ ಹೆಚ್ಚು ಮಾಡುತ್ತೆ ಕೆಲಸ ಮಾಡೋದಕ್ಕೆ, ಆ ಥರದ್ದು ಅನ್ಸೆ ಅನ್ಸುತ್ತೆ.
ಹ್ಮ್. ಅದರಲ್ಲಿ ತುಂಬ ಅಂಡರ್ಸ್ಟ್ಯಾಂಡಿಂಗ್. ಏನಾಗುತ್ತೆ, ನಾನು ಸಿನಿಮಾ ಅಂತಲ್ಲ, ಈಗ ಊರಿಗೆ ರಾಜಕೀಯದ ಕಮಿಟ್ಮೆಂಟ್ಸ್ ಮೇಲೆ ಹೋಗಿರ್ತೀನಿ.
ಹ್ಮ್
ನನಗೆ ಫೋನ್ ಮಾಡ್ಬಿಟ್ಟು ಏನಾಯಿತು ಏನಾಯಿತು ಅಂತ ಕೇಳೋದಾಗಲಿ ಅಥವಾ ಏನಾರ ಇದು ಮಾಡೋದಾಗಲಿ ಏನೂ ಇಲ್ಲ. ಬೆಳಗ್ಗೆ ನಾನು ಎದ್ದು ಹೊರಡ್ಬೇಕಾದ್ರೆ ಮಾತಾಡೋಗಿರ್ತೀನಿ, ಆದರೆ ನಾನು ಫೋನ್ ಮಾಡ್ತೀನಿ. ಇಲ್ಲ ನಾನು ಅವಳ ಪಾಡಿಗಳು ಇರ್ತಾಳೆ. ಅವಳಿಗೆ ಏನಂದರೆ ರಾತ್ರಿ ಬಂದಾಗ ಒಂದು ಅರ್ಧ ಗಂಟೆ ಅವಳಿಗೆ ಟೈಮ್ ಕೊಡಬೇಕು. ನೀನು ಬೆಳಗ್ಗೆಯಿಂದ ರಾತ್ರಿ ನಿನ್ನ ಕೆಲಸದಲ್ಲಿ ಎಷ್ಟಾರ ಬ್ಯುಸಿ ಇರು, ನಾನು ಡಿಸ್ಟ್ರಾಕ್ಟ್ ಮಾಡಲ್ಲ. ಎಲ್ಲ ಮುಗಿಸ್ ಬಂದಾಗ ಬಂದ ತಕ್ಷಣ ಹೋಗಿ ಮಲ್ಕೊಂಬಿಡ್ತೀನಿ ಅನ್ನಂಗಿಲ್ಲ. ನನಗೆ ನನ್ನ ಟೈಮ್ ಕೊಡು, ಆಮೇಲೆ ನೀನು ಆರಾಮಾಗಿ ಮಲ್ಕೋ ಅನ್ನೋದು ಅವಳ ಥಿಯರಿ.
ಚಿಕ್ಕ ಎಕ್ಸ್ಪೆಕ್ಟೇಷನ್ಸ್
ಕರೆಕ್ಟ್.
ಹ್ಞೂ
ಯಾ,
ಅದೆಲ್ಲ ಹೆಂಡತಿರ್ಗೂ ಇದ್ದೇ ಇರುತ್ತೆ. ಕರೆಕ್ಟ್, ಬ್ಯುಸಿ ಇರೋದಿಲ್ಲ.
ಹ್ಞೂ ಸೊ ಅದರಿಂದ ಆ ವಿಚಾರದಲ್ಲೆಲ್ಲ ತುಂಬ ಅಂಡರ್ಸ್ಟ್ಯಾಂಡಿಂಗ್.
ಓಕೆ, ಬಟ್ ನೀವು ಕೊಡ್ತೀರಿ ಟೈಮ್.
ನನಗೆ ಮಲ್ಗೋದು ತುಂಬ ಇಷ್ಟ.
ಮಲ್ಗ್ ತುಂಬ ಮಲ್ಗ್ತಾರೆ.
ತುಂಬ ಮಲಗ್ತಾರೆ ಅಂತ
ಸೊ ಅದರಿಂದ ಅದೊಂದು
ಅಂದಿದ್ದುಂಟ? ಏನಿದು ಕುಂಭಕರ್ಣ ತರ ಮಲ್ಗೆ ಇರ್ತೀರಾ ಅಂತಲ್ಲ?
ಎಬ್ಸ್ತಾ ಇರ್ತೀನಿ.
ಅವಳಿಗೆ ಅವಳಿಗೆ ನಿದ್ದೆ ಜಾಸ್ತಿ ಬರಲ್ಲ.
ನನಗೆ ನಿದ್ದೆ ಬರಲ್ಲ ಜಾಸ್ತಿ. ಸೊ
ಸೊ ಅವಳಿಗೆ ಹೊಟ್ಟೆ ಉರಿ ನಾನು ಮಲ್ಗೋದು ನೋಡಿದ್ರೆ.
ಏಟ್ ತರ್ಟಿ ನೈನ್ಗೆ ಸ್ಟಾರ್ಟ್ ಮಾಡ್ತಾನೆ, ನಾನು ನಿದ್ದೆ ಮಾಡ್ತೀನಿ ಇವಾಗ ಅಂತ.
ಅಯ್ಯೋ ಹೌದಾ, ಸೊ ಅರ್ಲಿ.
ನನಗೇನಿಲ್ಲ, ಕೆಲಸ ಮುಗಿಸಿ ಬಂದರೆ ಇನ್ನೇನು ಊಟ ಮುಗಿಸಿ.
ಎನಿ ಟೈಮ್ ಬಿಟ್ಟರೆ ಸೆವೆನ್ಗೂ ಮಾಡ್ತಾರೆ, ಬೇಗ ಹೇಳ್ತಾರೆ. ಬಟ್ yeah,
ಹಾ ಓಕೆ, ಅರ್ಲಿ ಬರ್ಡ್ ನೀವು. ಹಾ ಓಕೆ, ಅದೊಂದು ಅದು ರಾಜಕಾರಣಿಗಳಿಗಂತೂ ಯಾವಾಗಲೂ ಇದ್ದೇ ಇರುತ್ತಮ್ಮ ಅದು.
good habit.
ಹ್ಞೂ
ಪ್ಲಸ್ ಅರ್ಲಿ ಮಾರ್ನಿಂಗ್ ಮನೆ ಹತ್ರ ಜನ ಇರ್ತಾರೆ.
Correct.
ಅದು ಆಡಳಿತ ಪಕ್ಷದಲ್ಲಿದ್ದಾಗ, ಅದರಲ್ಲೂ ಪೊಸಿಷನ್ ಇದ್ದಾಗ ಇನ್ನೂ ಹೆಕ್ಟಿಕ್ ಇರುತ್ತೆ.
ಹ್ಞೂ ಸೊ ಹಂಗೆ.
ಅಗ್ರಿ. ಬೆಸ್ಟ್ ಸರ್ಪ್ರೈಸ್ ಗಿಫ್ಟ್ ಈ ಒಂದು ವರ್ಷದಲ್ಲಿ ಯಜಮಾನರು ಕೊಡ್ಸಿರೋದು, ಕೊಟ್ಟಿರೋದು ಏನ?
Bag ಬ್ಯಾಗ್ ಕೊಟ್ಟಿದ್ರು. Bag.
Bag.
Yeah
surprise gift ಅದು.
ಯಾ surprise.
ನಾನು ಅನ್ಕೊಂಡಿರ್ಲಿಲ್ಲ, ಅವ್ರು ತಂದು ಕೊಟ್ರು.
First ಹ್ಞೂ ಫಸ್ಟ್ ಮನೆಗೆ ಹೋದ್ಕೂಡಲೇ ಅದೇ ಕೊಟ್ಟಿದ್ದು.
ಓಕೆ, ನೀವೇನಾದ್ರೂ ಕೊಟ್ಟಿದ್ದು
ನಾನು ಮದುವೆ ಆದಮೇಲೆ ಕೊಟ್ಟಿದ್ದು. ನಾಲ್ಕು ಲಕ್ಷ ಶೇಡ್ಸ್ ಕೊಟ್ಟಿದ್ದೆ ಒಂದು ಶೇಡ್ಸ್.
ಮದುವೆ ಆದ್ಮೇಲೆ ಏನು ಸರ್ಪ್ರೈಸ್ ಗಿಫ್ಟ್? ಹಾಂ ಹಾಂ ಶೇಟ್ಸ್. ನೀವೆಂಥ ಹೆಣ್ಮಗಳಮ್ಮ ನೀವು, ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಜನ ಯೋಚನೆ ಮಾಡ್ತಿರ್ತಾರೆ.
<laughs>
ಅದಕ್ಕೆ ಹೇಳಿದ್ ನೀವು ಸೋ ಬ್ಲೆಸ್ಡ್ ಅಂದೆ ನಾನು.
ಇಬ್ರು ಮ್ಯೂಚುವಲಿ ಹಾಗೆ ಹಾಗೆ ಇರಬೇಕು ಅಂತ ಅಷ್ಟೇ. ಬಟ್ ಯಾವಾಗಲೂ ಅನ್ನಲ್ವಾ, ಸೀರೆ ಸೆಲೆಕ್ಟ್ ಮಾಡಕ್ ನೀವು ಬನ್ನಿ, ಶಾಪಿಂಗಿಗೆ ನೀವು ಬನ್ನಿ.
ಶಾಪಿಂಗ್ ಅವ್ರಿಗೆ ಅಷ್ಟಿಷ್ಟ ಆಗಲ್ಲ, ಬಟ್ ಬಂದಿದ್ದಾರೆ ಹೊರಗಡೆ ಹೋದಾಗ್ಲೆಲ್ಲ.
ಹೊರಗಡೆ ಇದ್ದಾಗ ಜೊತೆಲೇ ಇರ್ತೀವಲ್ಲ, ಆಗ ಆಪ್ಷನ್ ಇರಲ್ಲ.
ಯಾ, ಬೆಂಗಳೂರಲ್ಲಿ I don't think, but ಆದರೂ ಬಂದು ಒಂದು ಒಂದೆರಡು ಸತಿ ಬಂದಿದ್ದಾರೆ.
ಬೆಂಗಳೂರಲ್ಲಿ ಇದ್ದಾಗ ಆಗಲ್ಲ.
ಅದು ನನ್ನ ಹೆಂಡತಿ ಆದರೂ ಅಷ್ಟೇ, ಯಾರೇ ಆದರೂ ಅಷ್ಟೇ,
ರೀಸೆಂಟಾಗಿ ಒಂದು ಸತಿ ಬಂದು.
ಹ್ಮ್.
ಒಂದು ಸೀರೆ ಒಂದು ಸೀರೆ ತಗೊಳಕ್ ಮೂರು ಅಂಗಡಿಗೆ ಹೋಗಿ ಒಂದು ತಗೊಳ್ಳದೆ ಆಚೆಗೆ ಬಂದು ಎರಡೂವರೆ ಗಂಟೆ ಆಗಿದ್ರೆ ಯಪ್ಪ ಆಗಲ್ಲ ಗುರು ಅಂತೀವಿ ನಾವು.
ಕರೆಕ್ಟ್.
ಹ್ಮ್.
ಆ ಥರನ ಹೆಂಗೆ?
ಇಲ್ಲ, ಬೇಗ ಮಾಡ್ತಾಳೆ ಇರೋದ್ರಲ್ಲಿ.
ಹಾಂ.
ಓಕೆ,
ಬಟ್ ಸ್ಯಾರಿ ಗಿರಿ ಅಂತ ಜಾಸ್ತಿ ಬೆಂಗಳೂರಲ್ಲಿ ಇದ್ದಾಗ ನಾನು ಹೋಗೋಕ್ಕಾಗಲ್ಲ ನನಗೆ.
ಹ್ಞೂ
ಹೊರಗಡೆ ಇದ್ದಾಗ ಏನಾಗುತ್ತೆ, ನಾನು ಮಾಡ್ತಾ ಇರ್ತೀನಿ ಆಟೋಮೆಟಿಕ್, ಅವಳು ಮಾಡ್ತಾ ಇರ್ತಾಳೆ, ಅದು ನಡೆದೋಗುತ್ತೆ.
ಇನ್ಎವಿಟಬಲ್. ಸೊ ಅದಾಗೋಗುತ್ತೆ.
ಹ್ಮ್.
ಈ ಸಿನಿಮಾಗೆ ಸಂಬಂಧಪಟ್ಟಾಗ ಏನಾದ್ರು ಕಾಸ್ಟ್ಯೂಮ್ ಡಿಸೈನಿಂಗ್ ಅಲ್ಲಿ ನಿಮ್ಮ ಪಾತ್ರ ಇದೆಯಾ?
ನಾವು ಶಾಪಿಂಗ್ ಹೋಗಿದ್ವಿ ಒಟ್ಟಿಗೆ.
ಸಾಂಗ್ ಟೈಮಲ್ಲಿ
ಇದ್ರಲ್ಲಿ ಜಾಸ್ತಿ ಯಾ
ಓಕೆ
ಸಾಂಗ್ ಟೈಮಲ್ಲಿ ಒಂದು ಸ್ವಲ್ಪ ಇದು ಮಾಡಿದ್ವಿ.
ಜಾಸ್ತಿ ಔಟ್ಫಿಟ್ಸ್ ಇಲ್ಲ ಇದರಲ್ಲಿ, ಬರೀ ಸಾಂಗಲ್ಲಿದೆ.
ಓಕೆ, ಯಾಕೆ ಹಂಗೆ? ಓಕೆ
ಅಂದರೆ ಕತೆ ನಡೆಯೋದೇ ಎರಡು ದಿನ ಮೂರು ದಿನ.
ಕತೆ ಒನ್ ಡೇ, ಒಂದೆರಡು ದಿನದ ಕತೆ.
ಓಕೆ, ಏನು ಕತೆ ಅದು?
ಯಾವುದು ಮೂವಿ?
<laughs>
ಮೂವಿ
ಏನಾದ್ರು
ಅವ್ರ ಹಂಗೆ ಕತೆ ಬಿಡ್ಸಕ್
ನೋಡಿ.
ಕತೆ ಆಚೆ ತೆಗ್ಸೋಣ ಅಂತ
ಟ್ರೈ ಮಾಡಿದ್ರು.
ಇಲ್ಲ, ನೈನ್ಟೀನ್ತ್ ನೋಡಿ.
ಆಕಾಂಕ್ಷ ಅವ್ರು ಟ್ರೈ ಮಾಡ್ತಾ ಇದ್ದೀನಿ ನಾನು. ನೈನ್ಟೀನ್ತ್ ನೋಡಿ.
<laughs>
ನಿಮ್ಗೆ ಸರಿಯಾಗಿರೋ ಹೆಂಡತಿ ಸಿಕ್ಕಿದ್ದಾರೆ Sachin. Oh my goodness, ready ಮಾಡ್ಬಿಟ್ಟಿದ್ದೀರಿ ಆಕ್ಚುಲಿ ನೀವು ನಿಮ್ಮ ಹೆಂಡ್ತಿನ.
ರೆಡಿ ಏನು ಮಾಡಿಲ್ಲ ಅವಳು, ಕರೆಕ್ಟಾಗಿ ಉತ್ತರ ಕೊಟ್ಟು.
ಹಾಂ, ಸಿ ಎಷ್ಟು ಚೆನ್ನಾಗಿ, ಎಷ್ಟು ಡಿಪ್ಲೊಮ್ಯಾಟಿಕ್ ಆಗಿ ಎಷ್ಟು ಚೆನ್ನಾಗಿ ಹೇಳ್ಬಿಟ್ರು ಅವರು. ಹಾಂ, ಕತೆ ಬೇಕಾ? ಹತ್ತೊಂಬತ್ತನೇ ತಾರೀಕು ನೋಡಿ, ಥಿಯೇಟ್ರಿಗೆ ಬರುತ್ತೆ.
ಹ್ಮ್.
I tell you one thing, social ಮೀಡಿಯಾದಲ್ಲಿ ಸಚಿನ್ ಅವರ ಮಡದಿ ಆಕಾಂಕ್ಷ is fully active. ಅವ್ರು ಎಷ್ಟು ಮಾತಾಡಲ್ಲ ಅದು ಬೇರೆ ವಿಚಾರ, ಆದರೆ ಸಖತ್ ಆಕ್ಟಿವ್. ಏನಾದ್ರು ಒಂದು ಪ್ರಮೋಷನ್ ನಾವು ಒಂದು ವಿಡಿಯೋ ಹಾಕಿದ್ವಿ ನಮ್ಮ ನ್ಯೂಸೋ ನ್ಯೂಸು ಪ್ಲಾಟ್ಫಾರ್ಮಲ್ಲಿ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಆಫೀಸಲ್ಲಿ ನನ್ನ ಕೊಲೀಗ್ಸ್ ಹೇಳಿದ್ರು, ಸರ್ ಆಕಾಂಕ್ಷ ಅಂತ ಒಬ್ರು ಮೆಸೇಜ್ ಮಾಡಿದ್ದಾರೆ. ನಾನು ಹೌದಾ, ಓಪನ್ ಮಾಡು. Akanksha they request she requested please ನಾನು ಕೊಲ್ಯಾಬ್ ಮಾಡಿ. Sir like wow yeah very good, ಹಾಂ ಕೊಲ್ಯಾಬ್ ಮಾಡಿ ಕೊಲ್ಯಾಬ್ ಮಾಡಿ ಅಂದರೆ she is very active.
ಹ್ಮ್. ಹ್ಮ್.
ಓ ಇದ್ಯಾವುದೋ ಬರ್ತಾ ಇದೆ, ನಮ್ಮ ಸಿನಿಮಾ ಪ್ರಮೋಟ್ ಮಾಡಿದ್ದು, ಎಲ್ಲ ಕಡೆ ಇದನ್ನು ಹಾಕೋಣ ಗೊತ್ತಾಗ್ಲಿ.
ಹ್ಮ್. ಹ್ಮ್. ನನಗೆ ಸೋಷಿಯಲ್ ಮೀಡಿಯಾ ಅಷ್ಟು ಆ್ಯಕ್ಟಿವ್ ಇಲ್ಲ ನಾನು.
You have a very good publicity ಮಾಡೋರು ಇದಾರೆ ನಿಮ್ಮ ಜೊತೆ.
<laughs> ಅಲ್ಲ, ಅವಳಿಗೆ ಬಿಟ್ಬಿಟ್ಟಿದ್ದೀನಿ, ಅವಳೇ ಹ್ಯಾಂಡಲ್ ಮಾಡಿ.
ಓ, ಸಿನಿಮಾ ಪಬ್ಲಿಸಿಟಿ ಅವ್ರ ಜವಾಬ್ದಾರಿನಾ?
ಇದು ನಮ್ಮ ಸ್ವರ್ಣಾಂಬಿಕಾ ಪಿಕ್ಚರ್ಸ್ ಪೇಜ್ನ ಅವಳೇ ಹ್ಯಾಂಡಲ್ ಮಾಡೋದು.
ಹ್ಯಾಂಡಲ್ ಮಾಡ್ತೀನಿ.
ಸೊ ಇವೆಲ್ಲ ಅವಳಿಗೆ ಬಿಟ್ಬಿಟ್ಟಿರ್ತೀನಿ.
ಹಾಂ
ಈಗ ನನ್ನ ಫೋನನ್ನು ತೆಗೆದು ಕೊಟ್ಬಿಟ್ಟಿರ್ತೀನಿ, ಮಾಡಮ್ಮ ನೀನೆಲ್ಲ. ಆ್ಯಕ್ಚುಲಿ ನನ್ನ ಫಿಲ್ ನಾನು ಇಷ್ಟು ವರ್ಷದಲ್ಲಿ ನಾನು ಬ್ರಾಡ್ಕಾಸ್ಟ್ ಮೆಸೇಜ್ ಅಂತ ಮಾಡೇ ಇಲ್ಲ.
ಹಾಂ ಓಕೆ.
ನನ್ನ ಫಿಲಮ್ದಾಗಲಿ ಬೇರೆ ಏನೇ ಇದು ಬಂದರೂ ಒಂದು ಸ್ಟೇಟಸ್ ಅಂತ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ.
ಹ್ಮ್ ಹ್ಮ್
ನನಗದೇನೋ ನಂದನ್ನು ನಾನೇ ಹೇಳ್ಕೊಳ್ಳೋದು ನನಗೆ ಅದು ಕಂಫರ್ಟ್ ಇಲ್ಲ. ಬಟ್ ಈ ಇವಳು ಇಲ್ಲ ಹಂಗೆ ಮಾಡಬಾರ್ದು, ಜನಕ್ಕೆ ರೀಚ್ ಮಾಡಬೇಕು ಅಂತ ಅವಳೇ ಎಲ್ಲ ಕೂತ್ಕೊಂಡು ನನ್ನ ಕಾಂಟ್ಯಾಕ್ಟ್ಸ್ ಎಲ್ಲ ಲಿಸ್ಟ್ ಮಾಡಿ ಬ್ರಾಡ್ಕಾಸ್ಟ್ ಒಂದು ಲಿಸ್ಟ್ ಮಾಡಿಕೊಟ್ಬಿಟ್ಟು ಫಸ್ಟ್ ಟೈಮ್ ಅವಳನ್ನ ಅವಳೇ ಹಾಕಿದ್ದು. ಅದಾದ್ಮೇಲಿಂದ ನಾನು ಹಾಕಕ್ಕೆ ಶುರು ಮಾಡಿದೆ.
ಇವಾಗ ಯಾರಿಗಾದ್ರೂ ಮೆಸೇಜ್ ಬಂದ್ರೆ, ಓ ಸಚಿನ್ ಸರ್ ನಮ್ಗೆ ಮೆಸೇಜ್ ಕಳ್ಸಿದ್ದಾರೆ ಅಂತ ದೇವರಣಿಗಳು ಅನ್ಕೋಬೇಡಿ.
<laughs>
ಬೇರೆ ಮೆಸೇಜ್ ಬಂದ್ರೆ, ಓ ಆಕಾಂಕ್ಷ ಅವ್ರ ಮೆಸೇಜ್ ಮಾಡಿದ್ದಾರೆ.
ಇವಾಗ ಅವರೇ ಹಾಕ್ತಾರೆ.
ಓ, ಕಲ್ಸಿದ್ರಿ
ಯಾಕೆ ಗ್ರೂಪ್
ಹ್ಮ್.
ಗ್ರೂಪ್ ಮಾಡೋದು, ಬ್ರಾಡ್ಕಾಸ್ಟ್ ಮಾಡೋದು.
ಮಾಡಿಕೊಟ್ಟೆ, ಇವಾಗ ಅವರೇ ಫಾರ್ವರ್ಡ್ ಮಾಡ್ತಾರೆ.
ಏನೊಂದು ಐದು ಜನಕ್ಕೆ ಐದು ಐದು ಹತ್ತು ಗ್ರೂಪ್ ಹಾಕೋದು ಈಸಿ ಅಲ್ಲ,
ಹಾಂ,
ಕರೆಕ್ಟ್.
ಸಾವಿರಾರು ಜನಕ್ಕೆ ಹಾಕೋದ್ಕಿಂತ.
ಇದು ಒಬ್ಬೊಬ್ಬರೇ ಸೆಲೆಕ್ಟ್ ಮಾಡಿ ಮಾಡಿ ಮಾಡಿ.
ಸುಮಾರು ಒಂದು ಹ್ಞೂ ಟೂ ಕೆ
ಓ,
ಹ್ಮ್.
ಪ್ಲಸ್ ಇದೆ ಅನ್ಸುತ್ತೆ
ತುಂಬ ಅಡ್ವಾನ್ಸ್ ಅಲ್ಲಿ ಇದಾರೆ
ಹ್ಮ್.
ಕಾಂಟ್ಯಾಕ್ಟ್ಸ್.
ಇವ್ರೀಗ. ಓ, ಮುಂದೆ ದೊಡ್ಡ ದೊಡ್ಡ ಪ್ಲಾನ್ ಇದೆ ನಿಮ್ದು ಹಂಗಾರೆ.
ಹ್ಮ್. ಅಲ್ಲ, ಅವರಿಬ್ಬರೇ ಪ್ಲ್ಯಾನ್ ಮಾಡ್ತಿರ್ತಾರೆ. ಏನು ಇನ್ನೊಂದು ನನ್ನ ಕಾಲೇಜ್ ಫ್ರೆಂಡ್ಸ್ಗಳು ಅವ್ರುಗಳ ಜೊತೆ ತುಂಬ ಚೆನ್ನಾಗಿ ಅವರಿಬ್ರು ಬಾ ಅವ್ರುಗಳ ಬಾಂಡಿಂಗ್ ಇದೆ, ಅವ್ರುಗಳೇ ಮಾತಾಡ್ಕ
ನಿಮ್ಮ ಕಾಲೇಜ್ ಫ್ರೆಂಡ್ಸು ಇವ್ರ ಜೊತೆ ಫುಲ್ ಬಾಂಡಿಂಗು.
ಕಾಲೇಜ್ ಫುಲ್.
ಹ್ಞೂ ನಾ ಎಲ್ಲರೂ ಈಗ ಹೆಂಗೆ ನಮ್ಮ ಮನೇಲಾಗಲಿ ನನ್ನ ಫ್ರೆಂಡ್ಸ್ ಆಗಲಿ ಎಲ್ಲ ನನ್ನ ಬಿಟ್ಬಿಡೋರೆಲ್ಲ ಇವಳು
ಓ, ಅವರು ಫ್ರೆಂಡ್ ಆಗ್ಬಿಟ್ಟಿದ್ದಾರೆ.
ನನಗೆ ಫಸ್ಟ್ ಮೆಸೇಜ್ ಬಂದಿರುತ್ತೆ, let's meet ಅಂತ.
ಪಾರ್ಟಿ.
ಅವ್ರು ಮಾಡಿದ್ರೆ ನೋಡಿರಲ್ಲ, ಎಲ್ಲೋ ಇರ್ತಾರೆ, ರಿಪ್ಲೈ ಯಾರು ಮಾಡೋರು ಹೋಗ್ಗುರು ಆಗಿರಲ್ಲ, ಇದೆಲ್ಲ ಇದ್ದೇ ಇರುತ್ತಲ್ಲ. ಕರೆಕ್ಟು.
ಆಮೇಲೆ ಈಗ ರಾಜ್ ಜೊತೆನೂ ಅಷ್ಟೇ, ಫಿಲಮ್ ಪ್ರಮೋಷನ್ ಅವರ ಅವರಿಬ್ಬರೇ ಒಂದೊಂದ್ಸತಿ ಮಾತಾಡ್ಕೊಂಡು ಪ್ಲ್ಯಾನ್ ಮಾಡ್ತಿರ್ತಾರೆ. ಏನೋ ಮಾಡ್ಕೊಂಡು ನಾನು ಸುಮ್ಮನಿರ್ತೀನಿ.
ನಾನು ನಿಮ್ಮ ಯಜಮಾನ್ರಿಗೆ ನೀಟಾಗಿ ಟೈಪ್ ಮಾಡಿ ಇಷ್ಟುದ್ದ ಮೆಸೇಜ್ ಹಾಕಿರ್ತೀನಿ.
ಹೌದು,
ಹ್ಞೂ.
ಏನು ಆನ್ಸರ್ ಬಂದಿರ್ತಾಳೆ?
ಓಕೆ, ಅವ್ರೊಂದು thumbs up.
ಓಕೆ. ಒಂದು ಓ, ಒಂದು ಕೆ, ಒಂದು ಥಮ್ಸ್ ಅಪ್. ನಾನು ಇಷ್ಟುದ್ದ ಮೆಸೇಜ್ ಹಾಕಿದ್ರೆ ನಂಗೆ ರಿಪ್ಲೈ ಬರೋದಷ್ಟೇ, ಒಂದು ಓ ಒಂದು ಕೆ ಅಷ್ಟೇ.
Correct correct.
ನಾನು ಸೆಡ್ ಓಕೆ ಡನ್.
ಇಲ್ಲ, ಅದೇನಾಗುತ್ತೆ
ಮೆಸೇಜಿಂಗ್ ವೈಸ್ ತುಂಬ ಲೇಸಿ ಅಲ್ಲ ಅವರಷ್ಟೇ.
ಅಷ್ಟು ಅಷ್ಟು
ಓಕೆ, ಥಮ್ಸ್ ಅಪ್.
ಅಷ್ಟು ಅದು ನನ್ನ ಕಂಫರ್ಟ್ ಪ್ಲ್ಯಾಟ್ಫಾರ್ಮ್ ಅಲ್ಲ ಅದು ಮೆಸೇಜಿಂಗ್ ನನಗೆ. ಸೊ ಬೇಸಿಕ್ ಏನು ಮಾಡ್ಬೇಕು ಅಷ್ಟು ಮಾಡ್ಬಿಟ್ಟು ಬಿಟ್ಬಿಡ್ತೀನಿ ಅಷ್ಟೇ.
ಅದು ಒಳ್ಳೇದೇ ಆರೋಗ್ಯಕ್ಕೆ.
ಹ್ಞೂ
ಸಿನಿಮಾದಲ್ಲೂ ಕೂಡ ಬಹುಶಃ ಅಷ್ಟೊಂದು ಮಾತಿದೆಯಾ ಇಲ್ವಾ ನಿಮಗೆ?
ಇದೆ, ಅಂದರೆ ಒಂದೊಂದು ಪೋರ್ಷನಲ್ಲಿ ಇದೆ, ಕೆಲವೊಂದು ಪೋರ್ಷನಲ್ಲಿ ಸೈಲೆನ್ಸ್ ಇದೆ.
ಇದೆ. ಓಕೆ ಓಕೆ.
ಸೊ ಆ ರೀತಿ ಹೋಗುತ್ತೆ. ಅಂದರೆ ತುಂಬ ವೆರೈಟಿ ಇದೆ. ನನಗೆ ಅದು ಮಾಡ್ಬೇಕಾದ್ರೆ ಅಷ್ಟು ರಿಯಲೈಸ್ ಆಗಲಿಲ್ಲ, ಡಬ್ಬಿಂಗಲ್ಲಿ ರಿಯಲೈಸ್ ಆಯಿತು. ಒಂದೇ ಸೀನಲ್ಲಿ ಗ್ರಾಫ್ ಹೆಂಗೆ ಹೋಗುತ್ತೆ ಅಂದರೆ ಫಸ್ಟ್ ಕಾಮಿಕಲಾಗಿ ಶುರುವಾಗಿ ಒಂದು ಎಮೋಷನ್ಗೆ ಹೋಗಿ, ಅಲ್ಲಿಂದ ವಾಪಸ್ ಮತ್ತೆ ಬಂದು ಒಂದು ಸ್ಟೇಬಲ್ ಆಗಿ ಮತ್ತೆ ಒಂದು ಕಾಮಿಕಲ್ಗೆ ಹೋಗಿ. ಸೊ ಮಾಡ್ಬೇಕಾದ್ರೆ ಅದು ಪ್ರಾಬ್ಲಿ ಪ್ರಿಪೇರ್ಡ್ ಆಗಿದ್ದಕ್ಕೆ ಗೊತ್ತಾಗಿಲ್ಲ. ಡಬ್ಬಿಂಗ್ ಮಾಡ್ಬೇಕಾದ್ರೆ ನನಗೆ ಅದು ರಿಯಲೈಸ್ ಆಯಿತು, ಇಷ್ಟು ವೇರಿಯೇಷನ್ ಇದೆ ಮಾಡಿದ್ದೀನಿ, ಓಕೆ ಜನ ಹೆಂಗೆ ನೋಡ್ತಾರೆ ನೋಡೋಣ ಅಂದ್ಕೊಂಡು. ಹಂಗೆ ಡಿಫ್ರೆಂಟ್ ಶೇಡ್ಸ್ ಇರುತ್ತೆ.
ಸೊ ಡಿಫ್ರೆಂಟ್ ಶೇಡ್ ನೋಡ್ತೀವಿ ರಿಯಲ್ ಲೈಫು ಮತ್ತು ರೀಲ್ ಲೈಫಲ್ಲಿ ಶೇಡ್ಸು.
ಶೇಡ್ಸ್ ಏನಿಲ್ಲ, ನೋ,
ರಿಯಲ್ ಲೈಫಲ್ಲಿ ಏನು ಶೇಡ್ಸ್ ಇಲ್ವಾ? ಒಂದೇ ವ್ಯಕ್ತಿತ್ವ.
ಒಂದೇ ಥರ.
ಅಯ್ಯೋ, ಇದ್ಯಾವುದೋ ಗೊತ್ತೇ ಇರಲ್ಲ ನಮಗೆ ನಿಮ್ಮ ನಿಮ್ಮ ಈ ವ್ಯಕ್ತಿತ್ವ ಅಂತ ಅನ್ಸಿದ್ದು ಇಲ್ವಾ?
ನೋ ನೋ, ಸದ್ಯಕ್ಕಿಲ್ಲ.
ಅಲ್ಲ, ನೆಗೆಟಿವ್ ಆಗಿ ಅಂತಲ್ಲ, ಪಾಸಿಟಿವ್ ಆಗು ಅನ್ಸಿದ್ದಿಲ್ವಾ?
ಇಲ್ಲ, ಸದ್ಯಕ್ಕಿಲ್ಲ.
ಹ್ಞೂ
ಮೊದಲು ನಾವು ತಿಳ್ಕೊಂಡು ಸಚಿನ್ ಒಬ್ರು, ವಾವ್ ಹಿಂಗೆಲ್ಲ ಇದ್ದಾರ ಇವರು ಅಂತ ಆಮೇಲೆ ಅನ್ಕೊಂಡಿದ್ವಾ?
Is the same throughout. ಮುಂಚೆ ಮದುವೆಕ್ಕಿಂತ ಮುಂಚೆ ಒಂದೇನೋ ಒಂದು ಆ್ಯಟಿಟ್ಯೂಡ್ ಇರುತ್ತೆ, ಒಂದು ಸ್ವಲ್ಪ ಅಹಂಕಾರ ಆ ಥರ ಎಲ್ಲ ಇರುತ್ತೆ
ಹ್ಞೂ
ಅಂದರೆ ಮೀಟ್ ಮಾಡೋಕ್ಕಿಂತ ಮುಂಚೆ ಅವಳಿಗೆ ಅನಿಸುತ್ತಂತೆ.
ಅಂದ್ಕೊಂಡಿದ್ದೆ ಮುಂಚೆ. But is totally opposite.
ಹಾಂ, okay.
That's what I like in him. <chuckles>
ಅದು ಅದು ಇಂಪ್ರೆಷನ್ನೇ ಹಾಗೆ ಅದು.
First impression, correct.
ಆ ಥರ ಇದ್ದಾಗ ಫುಲ್ ಖುಷಿ ಕೊಟ್ಬಿಡುತ್ತೆ ಅದು. ಎಷ್ಟು ಗಂಟೆ ಸಿನಿಮಾ ಇದು?
Two hours.
Two hours.
Two hours exactly.
ಹ್ಞೂ
So two hours and I I heard Sangeetha Bhat played a very good role in terms of action also ಅನ್ನೋ ಥರದಲ್ಲಿ, ಅಂದರೆ ಆ ಮಟ್ಟಕ್ಕೆ ಮಾಡಿದ್ದಾರೆ ಅಂತ.
Yes,
ಇಲ್ಲ, ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆಮೇಲೆ ಯಾವತ್ತೂ ಕ್ರಿಬ್ ಮಾಡಲಿಲ್ಲ. ಏನೇ ಸೀಕ್ವೆನ್ಸ್ ಮಾಡ್ಬೇಕಾದ್ರೆ ತುಂಬ ಡಿಮ್ಯಾಂಡಿಂಗ್ ಸೀಕ್ವೆನ್ಸಸ್ ಕೂಡ ಅವರು ತುಂಬ ಕಂಫರ್ಟಬಲಾಗಿ ಹ್ಯಾಂಡ್ಲ್ ಮಾಡ್ತಿದ್ರು, ಗ್ರೇಸ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡ್ತಿದ್ರು. ಸೊ ಯಾವತ್ತೂ ಬಂದ್ಬಿಟ್ಟು ನನಗೆ ಅದು ಕಷ್ಟ ಆಗ್ತಿದೆ, ಇನ್ನೊಂದು ಆಗ್ತಿದೆ, I think she because ಅವರು ಥಿಯೇಟ್ರು ಅಥವಾ ಸೀರಿಯಲ್ ಇವೆಲ್ಲ ನೋಡ್ಕೊಂಡು ಬಂದಿದ್ದರಿಂದ ನನಗನ್ಸುತ್ತೆ as an artist is very giving to the project.
ಹ್ಞೂ
ಪ್ರಾಜೆಕ್ಟ್ಗೆ ಏನು ಬೇಕು ಅದು ನಾನು ಕೊಡ್ತೀನಿ, ಅದರಿಂದ ಆಮೇಲೆ ಏನಾಗುತ್ತೋ ಅದನ್ನು ಅದಾಗಲಿ ಅನ್ನೋ ಮೈಂಡ್ಸೆಟಲ್ಲಿ ಅವ್ರು ಅವ್ರು ವರ್ಕ್ ಮಾಡ್ತಾರೆ. ಸೊ ಅದು ತುಂಬ ಒಳ್ಳೆ ಟೀಮ್ ಸಿಕ್ಕರೆ ಅವ್ರು ಅವರಿಂದ ತುಂಬ ಕೆಲಸ ತೆಗಿಬೋದು.
ಕಿಶೋರ್ ಅವರು
ಕಿಶೋರ್ ಅವರು ಪ್ರಾಬ್ಲಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ.
ಭುಜಕ್ಕೆ ಭುಜ ಕೊಟ್ಟೇ ಇದ್ದಾರ ಫುಲ್ ಇಡೀ ಸಿನಿಮಾ.
ಹ್ಞೂ ಕಿಶೋರ್ ಅವ್ರದ್ದು ನನ್ನ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದು ಏನಂದರೆ, ಅವರೊಂದು ಮಗು ಸೆಟ್ಟಲ್ಲಿ, ಅವ್ರ ಪಾಡಿಗೆ ಅವ್ರು ಒಂದು ಕಡೆ ಕೂತಿರ್ತಾರೆ, ಕರೆದಾಗ ಎಷ್ಟು ಬೇಕಷ್ಟೇ, ಅದು ಬಿಟ್ಟು ಒಂದು ವರ್ಡ್ ಎಕ್ಸ್ಟ್ರಾ ಇರೋಲ್ಲ, ವೆರಿ ಲಿಮಿಟೆಡ್ ಆಗಿ ಎಷ್ಟು ಬೇಕು ಅಷ್ಟು ಮಾತಾಡ್ತಾರೆ.
ವೆರಿ ಇನ್ನೋಸೆಂಟ್.
ಆಮೇಲೆ ಅವ್ರಿಗೇನು ಅನ್ನಿಸ್ತೋ ಏನೋ ಒಂದೇ ಒಂದಿನ ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಇಡೀ ಸೆಟ್ಟಿಗೆ ಬಿರಿಯಾನಿ ಮಾಡಿದ್ರು.
ಹ್ಞೂ
ಹೆಂಗೆ ಅಂದರೆ ಇಲ್ಲಿ ಶಾರ್ಟ್ ಕೊಡ್ತಾ ಇರ್ತಾರೆ, ಕಟ್ಟಂದ ತಕ್ಷಣ ಅಲ್ಲಿ ಹಿಂದೆ ಹೋಗ್ಬಿಟ್ಟು ಹಿಂಗೆ ಅಲ್ಲಾಡ್ಸ್ಕೊಂಡು ಏನೋ ರೆಡಿ ಮಾಡಿಬಿಟ್ಟು
ಒಬ್ಬರೇ ರೆಡಿ ಮಾಡ್ತಾ ಇರ್ತಾರೆ.
ಹಾಂ.
ಓ ಹಂಗ ಅದು
ರೆಡಿ ಮಾಡಿಬಿಟ್ಟು ಆಮೇಲೆ ಬಂದು ಮತ್ತೆ ಆ್ಯಕ್ಟ್ ಮಾಡಿ ಆ ಸ್ವಿಚ್ ಓವರ್ಗಳು, ಯಾಕಂದರೆ ಇಂಟೆನ್ಸ್ ಸೀನ್ಗಳಿದ್ದಾಗ ಅದು ಇಂಪಾರ್ಟೆಂಟೇ. ಈಗ ನೂರು ಜನಕ್ಕೆ ಊಟ ಊಟ ರೆಡಿ ಮಾಡ್ತಾಯಿದ್ದೀನಿ ಅಂದಾಗ ಅದು ಒಂಥರ ಜವಾಬ್ದಾರಿ ಕೆಲಸನೇ, ಇಲ್ಲಿ ಪರ್ಫಾರ್ಮ್ ಮಾಡೋದು ಒಂಥರ ಜವಾಬ್ದಾರಿ ಅಷ್ಟೇ ಇರುತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ಹಂಗೆ ಆಮೇಲೆ ಸ್ಕ್ರಿಪ್ಟ್ ಇಟ್ಕೊಂಡವರು ಎಂಟ್ ಅವರು ಅವ್ರ ಪಾತ್ರ ಮಾತ್ರ ನೋಡ್ತಿರ್ಲಿಲ್ಲ, ಪ್ರತಿ ಒಬ್ಬರು ಡೈಲಾಗು ನೋಡ್ಬಿಟ್ಟು ಸಜೆಸ್ಟ್ ಮಾಡೋರು.
ಹ್ಞೂ ಓಕೆ
ಅವ್ರಿಗೇನೋ ಒಂದು ಅನ್ಸಿದ್ರೆ ಡೈರೆಕ್ಟ್ರಿಗೆ ಹಿಂಗೆ ಅನ್ನಿಸ್ತಿದೆ ನೋಡಿ, ನಿಮ್ಗೇನಾರ ಓಕೆನಾ ಇದು, ಈ ಪಾತ್ರ ಈ ಡೈಲಾಗ್ ಹೇಳಿದ್ರೆ ಈ ಸೀನ್ ಎಲಿವೇಟ್ ಆಗುತ್ತೆ.
ಓಕೆ
ಸೊ ಅದು ಸ ಎಲ್ಲರೂ ಮಾಡಲ್ಲ, ನಾವು ಯಾರೇ ಆಗ್ಬೋದು. ಈಗ ನಮ್ಮ ನಮ್ಮ ಸ್ವಾರ್ಥ ಅನ್ನೋದಿರುತ್ತಲ್ಲ ಆ್ಯಸ್ ಅನ್ ಆರ್ಟಿಸ್ಟ್.
ಕರೆಕ್ಟ್, ಹೌದು, ವೆರಿ ಟ್ರೂ.
ಸೊ ನಂದು ನಾನು ತೊಗೋತೀನಿ, ನಂದು ನಾನು ಎಲಿವೇಟ್ ಮಾಡ್ಕೊಂಬಿಡ್ತೀನಿ, ಬಿಡಪ್ಪ ಯಾರೋ ಒಬ್ರದ್ದು ಒಂದು ಡೌನ್ ಆದರೂ ಪರವಾಗಿಲ್ಲ ಅಂತ ಸಹಜವಾಗಿ ಅದು ತಪ್ಪಲ್ಲ. ಬಟ್ ಅವರು ಓವರ್ ಆಲ್ ಸಬ್ಜೆಕ್ಟ್ನ ನೋಡೋರು. ಆಮೇಲೆ ನಮಗೆ ಕೊಲಾಬ್ರೇಟಿವ್ ಆಗಿ ಬಂದರು ಈ ಪ್ರಾಜೆಕ್ಟ್ಗೆ.
ಹಾಂ,
ಸಾಕಷ್ಟು ಸತಿ ಏನಾಗುತ್ತೆ ಅಂತ ಸೀನಿಯರ್ ಆರ್ಟಿಸ್ಟ್ ತರಬೇಕಾದ್ರೆ ಬಜೆಟಿಂಗ್ ವೈಸಲ್ಲಿ ನಮಗೆ ಕೆಲವೊಂದು ಸತಿ ಕನ್ಸ್ಟೆನ್ಸ್ ಇದ್ದಾಗ ಅವರು ಇಲ್ಲ ನನಗೆ ಸ್ಕ್ರಿಪ್ಟ್ ಇಷ್ಟ ಆಯಿತು, ನಾನು ಕೊಲಾಬ್ರೇಟಿವ್ ಆಗಿ ಬರ್ತೀನಿ ಪ್ರಾಜೆಕ್ಟ್ಗೆ, ಪ್ರಾಜೆಕ್ಟ್ ಗೆಲ್ಲಿ ಅನ್ನೋದು ಸಪೋರ್ಟಿವ್ ಆಗಿ ಬಂದರು. ಸೊ ಅದು ಎಲ್ಲರೂ ಮಾಡಲ್ಲ, ಅದಕ್ಕೆ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ.
Nice, good. ಈ